ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಸುಕನ್ಯಾ ಅಂತೇಳ್ಬಿಟ್ಟು KR Puram government college ಕಡೆಯಿಂದ ಬಂದಿದ್ದೀನಿ. ಇಲ್ಲಿ 15 ದಿವಸ ಇಂಟರ್ನ್ಶಿಪ್ ಅಂತ ಹಾಕಿದ್ರು ಸಮೃದ್ಧಿ ಫಿಲಮ್ ಇನ್ಸ್ಟಿಟ್ಯೂಟ್ SRK ಕ್ಯಾಪ್ಚರ್ಗೆ. ನಾವು ಇಲ್ಲಿ 15 ದಿವಸ ಟ್ರೈನಿಂಗ್ ಅಂತ ಬಂದಿದ್ವಿ. ಇವತ್ತು ನಮ್ಮದು ಶಾರ್ಟ್ ಮೂವಿ ಶೂಟ್ ಮಾಡೋಕೆ ಬಂದಿದ್ದೀವಿ ರೀ ಮಾಲೂರಿಗೆ. ಇವತ್ತು ತುಂಬ ಖುಷಿ ಆಗ್ತಿದೆ. ಫಸ್ಟ್ ಟೈಮ್ ಮೇಕಪ್ ಹಾಕಿದ್ದೀನಿ, ಫಸ್ಟ್ ಟೈಮ್ ಆ್ಯಕ್ಟಿಂಗ್ ಮಾಡ್ತಾಯಿದ್ದೀನಿ. ತುಂಬ ಅಂದರೆ ತುಂಬ ಖುಷಿ ಆಗ್ತಿದೆ. ತಿರ್ಗಾ ಆ್ಯಕ್ಟಿಂಗಲ್ಲೂ ಚೆನ್ನಾಗಿ ಇಂಟ್ರೆಸ್ಟ್ ಇದೆ, ತುಂಬ ಆ್ಯಕ್ಟಿಂಗ್ ಮಾಡಲೇಬೇಕು ಅಂದ್ಕೊಂಡಿದ್ದೀನಿ. ಶಾರ್ಟ್ ಮೂವಿ ಚೆನ್ನಾಗಿದೆ, ಎಲ್ಲರಿಗೂ ಇಷ್ಟ ಆಗೋ ಥರನೇ ಇದೆ, ಎಲ್ಲರಿಗೂ ಒಳ್ಳೆ ಮೆಸೇಜೇ ಕೊಟ್ಟಿದ್ದೀವಿ. ಪ್ರತಿಯೊಬ್ಬರು ಶೇರ್ ಮಾಡಿ ನಮ್ಮ ಶಾರ್ಟ್ ಮೂವಿನ, ಪ್ರತಿಯೊಬ್ಬರು ಸಪೋರ್ಟ್ ಮಾಡಿ, ಫ್ಯಾಮಿಲಿ ಫ್ರೆಂಡ್ಸು ಎಲ್ಲರೂ ಪ್ರತಿಯೊಬ್ಬರು ಶೇರ್ ಮಾಡಿ, ಕಮೆಂಟ್ ಮಾಡಿ.